ಕಡ್ಡಾಯ ಕನ್ನಡ PDO EXAMಸ್ಗೆ ಯಾರ್ಯಾರು ಬರಿತಾ ಇರ್ತಿರ್ತೀರಿ ಅವ್ರಿಗೆಲ್ಲರಿಗೆ ಯೂಸ್ಫುಲ್ ಆಗಲಿ ಅಂತೇಳಿನೇ ಇಲ್ಲಿ ಅಫಿಷಿಯಲ್ KPSC exams ನಡೆಸಿದಂಥ ಒಂದು ಕ್ವಶನ್ ಪೇಪರ್ ಇದು, ಕಂಪಲ್ಸರಿ ಕನ್ನಡದು. ಅಲ್ಲಿ ತತ್ಸಮ ತದ್ಭವಗಳನ್ನು ಯಾವ ಥರ ಕ್ವಶನ್ಸ್ನ ಕೇಳಿದಾನೆ. ಒಟ್ಟು 5 ಮಾರ್ಕ್ಸಿನ ಕ್ವಶನ್ಸ್ಗಳು ಬರ್ತಿರ್ತವೆ ತತ್ಸಮ ತದ್ಭವದ ರಿಲೇಟೆಡು. ಕ್ವಶನ್ಸ್ ಯಾವ ಥರ ಇದಾವೆ ನೋಡ್ರಿ. ಹದಿಬದೆ ಅಥವಾ ಪಾದುಕ, ಇದ್ರ ಒಳಗಡೆ 18ನೇ ಕ್ವಶನ್ಸ್ ಒಳಗಡೆ ಯಾರು ಕೇಳಿರ್ತಾನೆ. ನಿಮ್ಗೆ ಯಾವುದು ಅದರ ಒಳಗಡೆ ಒಂದು ಗೊತ್ತಿತ್ತಪ್ಪ ಅಂದ್ರೆ ಅದನ್ನ ಒಂದನ್ನ ನೀವು ಬರಿಬೋದು. ಹದಿಬದೆ ಅಂದ್ರೇನು ಅಥವಾ ಪಾದುಕ ಅಂದ್ರೆ ಯಾವ್ದು ಗೊತ್ತಿರ್ತದೆ, ತತ್ಸಮ ತದ್ಭವಗಳನ್ನು ಬರಿಬೇಕು. ಇನ್ನು ಸಕ್ಕರೆ ಅಥವಾ ವಲ್ಲಿ ಅಂತ ಕೊಟ್ಟಿದ್ದಾನೆ, ಬ್ರಹ್ಮ ಅಥವಾ ಮಿಗ ಅಂತ ಕೊಟ್ಟಿದ್ದಾನೆ, ದ್ಯೂತ ಅಥವಾ ಕುಕ್ಕುಟ ಅಂತ ಕೊಟ್ಟಿದ್ದಾನೆ, ಕೂಷ್ಮಾಂಡ ಅಥವಾ ಅಂಗುಟ ಅಂತ ಕೊಟ್ಟಿದ್ದಾನೆ. ಅರ್ಥ ಆಯ್ತಾ ಇದು? ಹಾಗಾದ್ರೆ ಈ ಥರ ನಿಮ್ಗೆ 5 ಕ್ವಶನ್ಸ್ನ ಕೊಟ್ಟು ಅಲ್ಲಿ ಒಂದೊಂದು ಕ್ವಶನ್ಸ್ ಒಳಗಡೆ ಎರಡೆರಡು ಕೊಟ್ಟಿರ್ತಾನೆ. ಇವಕ್ಕೆ ಆನ್ಸರ್ಸ್ಗಳನ್ನು ಯಾವ ಥರ ನಾವು ಬರೀಬೇಕು? ಇಲ್ಲಿ ಉತ್ತರ ಒಳಗಡೆ ಪಾದುಕ ಅಂದರೆ ಹಾವುಗೆ ಅಂತೇಳಿ ನಾವು ಬರೀಬೇಕು. ಇವನ್ನೆಲ್ಲ ಎಕ್ಸರ್ಸೈಸ್ನಲ್ಲಿ ಇಲ್ಲಿ ಬರೆದಿದ್ದೀನಿ, ನೋಡ್ಕೊಳ್ರಿ. ಬ್ರಹ್ಮ ಅಂತೇಳಿ ಇತ್ತಲ್ಲಿ, ಬ್ರಹ್ಮ ಅಂದರೆ ಬೊಮ್ಮ ಅಂತೇಳಿ ಕರಿತೀವಿ. ಹದಿಬದೆ ಅಂದರೆ ಪತಿರೊತೆ ಅಂತೇಳಿ ಕರಿತೀವಿ. ಕೂಷ್ಮಾಂಡ ಅಂದರೆ ಕುಂಬಳ, ಅಂಗುಷ್ಟ ಅಂದರೆ ಅಂಗೂಟ, ಕುಕ್ಕುಟ ಅಂದರೆ ಕೋಳಿ, ಪಾದುಕ ಅಂದರೆ ಹಾವುಗೆ, ನೆಕ್ಸ್ಟ್ ಮಿಗ ಅಂದ್ರೆ ಮೃಗ. ಇದನ್ನು ಎಷ್ಟೋ ಸಲ ಎಕ್ಸಾಮ್ಸ್ನಲ್ಲಿ ಕ್ವಶನ್ಸ್ನ ಕೇಳಿದಾನೆ. ವಲ್ಲಿ ಅಂದರೆ ಬಳ್ಳಿ, ದ್ಯುತಿ ಅಂದರೆ ದೂದಿ. ಈ ಥರ ಇವನ್ನ ತತ್ಸಮ ತದ್ಭವಗಳನ್ನು ಏನು ಮಾಡ್ರಪ್ಪ ಅಂದ್ರೆ ಒಂದು ಕಡೆ ಬರ್ಕೊಡ್ರಿ, ಯಾಕಂದ್ರೆ ಸಾಕಷ್ಟು ಸಲ ಇವನ್ನ ಕೇಳಿದ್ದಾನೆ. ಇನ್ನು ನೆಕ್ಸ್ಟ್ ಏನು ಕೇಳಿದಾನೆ ನೋಡ್ರಿ, ಕೆಳಗಿನವುಗಳನ್ನು 5 ಬಿಡಿಸಿ ಬರೀರಿ ಅಂತ ಕ್ವಶನ್ಸ್ನ ಕೇಳ್ತಾನೆ. ಮತ್ತೆ 5 ಮಾರ್ಕ್ಸ್ ಕ್ವಶನ್ಸ್ಗಳು. ಮತ್ತೆ ಪನ್ನಗಾಭರಣ ಅಥವಾ ಗುರುವನ್ನು, ಕಂಬನಿ ಅಥವಾ ದೇವೇಂದ್ರ, ಸರ್ವೋದಯ, ಲೋಕೈಕವೀರ, ಚಂದ್ರೋದಯ, ಮಹರ್ಷಿ, ಬೆಟ್ಟದಾವರೆ, ಕೆರೆಯಲ್ಲಿ. ಇವಕ್ಕೂರ್ನ ಏನು ಮಾಡ್ಬೇಕಂತ ಹೇಳಿದಾನೆ, ಬಿಡಿಸಿ ಬರೆಯಿರಿ. ಹಾಗಾದ್ರೆ ಇವಕ್ಕೂರ್ನ ಬಿಡಿಸಿ ಬರೆದ್ರೆ ನಮ್ಗೆ ಯಾವ ಥರ ಕಾಣಿಸ್ತವೆ ಅಂತೇಳಿ ಇಲ್ಲಿ ನೋಡೋಮ್ರಿ. ಬಿಡಿಸಿ ಬರೆಯಬೇಕು ಇವಕ್ಕೂರ್ನೆಲ್ಲ. ಸಂಧಿನ ಕೇಳಿಲ್ಲ, ಬರೀ ಬಿಡಿಸಿ ಬರೆಯಿರಿ ಅಂತೇಳಿ ಹೇಳಿದಾನೆ ಅಷ್ಟೇ. ಗುರು ಪ್ಲಸ್ ಅನ್ನು ಗುರುವನ್ನು. ಹಾಗಾದ್ರೆ ಇದನ್ನು ಬಿಡಿಸಿ ಬರೆದಾಗ ಗುರುವನ್ನು ಆಗ್ತದೆ. ಇದು ವಕಾರಾಗಮ ಸಂಧಿ, ಮತ್ತಲ್ಲಿ ಸುಮ್ಮನೆ ಬರೆದಿದೆ. ಕಣ್ ಪ್ಲಸ್ ಪನಿ ಕಂಬನಿ, ಇಷ್ಟೇ ನೀವು ಬಿಡಿಸಿ ಬರೀಬೇಕು, ಅದು ಆದೇಶ ಸಂಧಿ. ಬೆಟ್ಟ ಪ್ಲಸ್ ತಾವರೆ ಬೆಟ್ಟದಾವರೆ, ಸೂರ್ಯ ಪ್ಲಸ್ ಉದಯ ಸೂರ್ಯೋದಯ, ದೇವ ಪ್ಲಸ್ ಇಂದ್ರ ದೇವೇಂದ್ರ, ಚಂದ್ರ ಪ್ಲಸ್ ಉದಯ ಚಂದ್ರೋದಯ, ಸರ್ವ ಪ್ಲಸ್ ಉದಯ ಸರ್ವೋದಯ, ಮಹಾ ಪ್ಲಸ್ ಋಷಿ ಮಹರ್ಷಿ, ಲೋಕ ಪ್ಲಸ್ ಐಕ್ಯ ಲೋಕೈಕ್ಯ, ಕೆರೆ ಪ್ಲಸ್ ಅಲ್ಲಿ ಕೆರೆಯಲ್ಲಿ. ಈ ಥರ ಇವನ್ನ ಬಿಡಿಸಿ ಬರೀರಿ. 5 ಮಾರ್ಕ್ಸ್ಗಳೇನಾಗ್ತವಪ್ಪ ಅಂದ್ರೆ ನಿಮ್ಗೆ ಗೊತ್ತು ಬರ್ತಾವೆ. ಇನ್ನು ನೆಕ್ಸ್ಟ್ ಏನು ಕೇಳಿದ ನೋಡ್ರಿ.
ಕೆಳಗಿನವುಗಳಲ್ಲಿ 5ಕ್ಕೆ ವಿರುದ್ಧಾರ್ಥಕ ಪದ ಬರೀರಿ ಅಂತ ಕ್ವಶನ್ಸ್ನ ಕೇಳ್ತಾನೆ. ಇಲ್ಲಿ ವಿರುದ್ಧಾರ್ಥಕ ಪದಗಳು ಮುಂಗಾರು ಅಂದರೆ ಹಿಂಗಾರು, ಉತ್ಸಾಹ ನಿರುತ್ಸಾಹ, ಆದಿ ಅಂತ್ಯ, ಸ್ವದೇಶಿ ವಿದೇಶಿ, ಪರಿಚಿತ ಅಪರಿಚಿತ, ಇರುಳು ಇವು ಹಗಲು. ಇವಕ್ಕನ್ನ ನಾವೇನು ಮಾಡಿದ್ದೀನಪ್ಪ ಅಂದ್ರೆ ಇಲ್ಲಿ ಹ್ರಸ್ವ ತಂಪು ಅಂತ ಕೊಟ್ಟಿದ್ದಾನೆ, ಬಾಹ್ಯ ಅಂತ ಕೊಟ್ಟಿದ್ದಾನೆ. ಇವಕ್ಕನ್ನೆಲ್ಲ ಏನು ಮಾಡಿದ್ದೀನಪ್ಪ ಅಂದ್ರೆ ಎಕ್ಸರ್ಸೈಸ್ನಲ್ಲಿ ಬಿಡಿಸಿದ್ದೀನಿ. ಅವಕ್ಕನ್ನ ಯಾವ ಥರ ಬರೆದಿದ್ದೀವಿ ನೋಡ್ಕೊಳ್ರಿ. ಮುಂಗಾರು ಹಿಂಗಾರು, ಉತ್ಸಾಹ ನಿರುತ್ಸಾಹ, ಆದಿ ಅಂತ್ಯ, ಸ್ವದೇಶಿ ವಿದೇಶಿ, ಪರಿಚಿತ ಅಪರಿಚಿತ, ಇರುಳು ಹಗಲು, ಹ್ರಸ್ವ ದೀರ್ಘ, ತಂಪು ಬಿಸಿ, ಬಾಹ್ಯ ಆಂತರಿಕ. ಇನ್ನು ಒಂದು ಕ್ವಶನ್ಸ್ ಜಡ, ಇದಕ್ಕೆ ಕ್ವಶನ್ಸ್ನ ಮಾರ್ಕ್ ಹಾಕಿದ್ದೀನಿ. ಅಂದ್ರೆ ಜಡ ಅಂದರೆ ಅದರ ಅಪೋಸಿಟ್ ವರ್ಡು ಏನು ಅಂತೇಳಿ ನನ್ನ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿರಿ. ಈ ಥರ 15 ಮಾರ್ಕ್ಸ್ಗಳು ನೋಡ್ರಿ. 5 ವಿರುದ್ಧಾರ್ಥಕಗಳು, 5 ತತ್ಸಮ ತದ್ಭವಗಳು, ನೆಕ್ಸ್ಟ್ 5 ಬಿಡಿಸಿ ಹೊಂದಿಸಿ ಏನಪ್ಪ ಅಂದ್ರೆ ಬಿಡಿಸಿ ಬರೀರಿ ಹೇಳಿದ್ದೀನಿ. ನೆಕ್ಸ್ಟ್ ಗಾದೆ ಮಾತುಗಳ ಅರ್ಥಗಳು, ನೆಕ್ಸ್ಟ್ ಸ್ವಂತ ವಾಕ್ಯ ಅವು ಯಾವ ಥರ ಬರ್ತಾವೆ ಅಂತೇಳಿ ಅದು ಕೂಡ ಹೇಳ್ತಿರ್ತೀನಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಥರ ಕಡ್ಡಾಯ ಕನ್ನಡಕ್ಕೆ ಈ ಥರ ಬರೀದೇ ಇರ್ತದೆ. ರಿಟನ್ ಎಕ್ಸಾಮ್ಸ್ನ ಬರೀರಿ. ಓಕೆ, ಧನ್ಯವಾದಗಳು.